ಹಲೋ.
ಹಲೋ ಬಿಗ್ರ, ಹೇಳ್ರಿ, ಆರಾಮದ್ರಿ?
ಹಾ, ಆರಾಮದೇನ್ರಿ. ನೀವು ಹೆಂಗ್ರಿ?
ನಾವು ಆರಾಮದೀವಿ, ಆರಾಮದೀವ್ರಿ.
ಏನಿಲ್ರಿ, ಅದೇ ಅದು ಅಂಗಡಿ ಕಟ್ಸಾಕತ್ತೀನಲ್ಲ, ಅದಕ್ಕ ಒಂದ್ ಸ್ವಲ್ಪ ಇಟ್ಟಂಗಿ ಬೇಕಾಗಿದ್ದು ತರಾಕಂತ ಬಂದಿದ್ದೆ. ಹಾ, ಹೇಳಿ ಬಂದೀನ್ರಿ, ಎಲ್ಲ ರೊಕ್ಕ ಕೊಟ್ಟ ಬಂದೀನಿ, ತಂದು ಇಳಿಸ್ತೀನಿ ಅಂದಾರ್ರಿ. ಹಾ, ಇನ್ನೇನು ಊರಿಗೆ ಹೋಗ್ಬೇಕಂದ್ರ ಮತ್ತೆ ಊಟಕ್ಕೆ ಹೊತ್ತಾತ್ರಿ. ನಿಮಗೆ ಗೊತ್ತೈತಿಲ್ಲ, ನಾ ಏನು ಮಿಸ್ ಮಾಡಿದ್ರು ಊಟದ ಟೈಮ್ ಮಿಸ್ ಮಾಡಂಗಿಲ್ಲ. ಅದಕ್ಕೆ ಇನ್ನು ಹಿಂಗೆ ಹೋದ್ನಿ ಅಂದ್ರೆ 1 ಕಿಲೋಮೀಟ್ರ ಖಾನಾವಳಿ, ಸುಮ್ಮನೆ ನಿಮ್ಮ ಮನೆಗೆ ಬಂದೆ ಅಂದ್ರೆ ಊಟ ಮಾಡಿ ಊರಿಗೆ ಹೋಗ್ಬೋದು, ಅರ್ಧ ಕಿಲೋಮೀಟರ್ನಾಗ ಬರ್ತೀನಲ್ಲ ಅಂತ ವಿಚಾರ ಮಾಡಾಕತ್ತೀನಿ.
ಏ ಬರಕತ್ರಿ? ಯಾವಾಗ ಬರ್ತೀರಿ? ಏ ಬರ್ರಿ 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 ಬರ್ರಿ, ಯಾರು ಬೇಡ ಅಂತಾರ್ರಿ? ಹಾ ಬರ್ರಿ ಬರ್ರಿ.
ಮತ್ತ ನಮ್ಮ ತಂಗಿ ಆರಾಮದಲ್ರಿ?
ನಿಮ್ ತಂಗಿ ಅದಾಳ್ರಿ, ಆರಾಮದಾಳ್ರಿ, ಆರಾಮದಾಳ್ರಿ. ಏನ ಬೀಗರು ಬರಾಕತ್ತಾರ, ಏನ್ ತರಿಸ್ಬೇಕು?
ನಿಮ್ಮ ಅಣ್ಣ ಬರಾಕತ್ತಾರಂತ.
ಹಾ, ನಿಮ್ಮ ಅಣ್ಣ ಬರಾಕತ್ತಾರ.
ಅಯ್ಯಯ್ಯ, ತಗೊಂಬರ್ರಿ ಮತ್ತ ಬಾಳ ದಿವ್ಸಕ್ ನಮ್ಮ ಅಣ್ಣ ಮನಿಗ್ ಬರಾಕತ್ತಾನ.
ಹಾ ಹಾ, ಏನ್?
ಇಲ್ಲ ನೋಡ್ರಿ, ಒಂದಿಷ್ಟು ಸಂತಿ ತರಿಸ್ಬಿಡ್ರಿ, ಹೇಳ್ತೀನಿ ಕೇಳ್ರಿ ನಿಮ್ಗೆ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಬೇಕಾ? ಆಮೇಲೆ ಕರಿಬೇವು, ಕೊತ್ತಂಬರಿ, ಪುದೀನ ತರ್ಸೋದ್ ಮಾತ್ರ ಮರಿಬೇಡ್ರಿ. ಆಮೇಲೆ ಒಂದ್ 2 ಕೆಜಿ ಸಕ್ರಿ, 2 ಕೆಜಿ ಚಾ ಪುಡಿ, ಆಮೇಲೆ ಒಂದ್ 4 ಲೀಟರ್ ಹಾಲ್ ತರಿಸ್ಬಿಡ್ರಿ. ಯಾಕಂದ್ರ ಸ್ವಲ್ಪ ಇದನ್ನ ಸುರ್ಕುರ್ಮ ಮಾಡಿ ಕುಡಿಸಿ ಕಳಿಸ್ಬಿಡು ನಮ್ಮ ಅಣ್ಣಗ. ಆಮೇಲೆ ಒಂದ್ 5 ಕೆಜಿ ಅಕ್ಕಿ ಬೇಕು. ಹಂಗ ಒಂದ್ 10 ಕೆಜಿ ಗೋಧಿ ಹಿಟ್ಟು ತಗೊಂಬ ಅಂತ ಹೇಳ್ಬಿಡ್ರಿ. ಅಂದ್ರ ಬರಬರಿ ಆಗ್ತತಿ, ಚಂದಾಗ್ ಊಟ ಮಾಡಿಸಿ ಕಳ್ಸೋಣ ಅಂತ. ಯಾಕಂದ್ರ ಇವತ್ ಬುಧವಾರ ಐತ್ ನೋಡು, ಒಂದ್ 2 ಕೆಜಿ ಚಿಕನ್ ತಗೊಂಬ ಅಂತ ಹೇಳ್ಬಿಡ್ರಿ.
ಏ ಮಟನ್ ಚಿಕನ್ ಏನ್ ಮಾಡ್ತೀವ ಮಾರಾಯ, ಹೋಳಿಗೆ ಮಾಡ್ಬರ್ಬೋದಾ? ಹೋಳಿಗೆ ಮಾಡು, ಹೋಳಿಗೆ. ನಿಮ್ಮ ಅಣ್ಣರು ಬಂದಾರ, ಹೋಳಿಗೆ ಊಟ ಮಾಡಿಸಿ ಕಳ್ಸು. ಹೋಳಿಗೆ ಮಾಡಿಬಿಡು ಸಾಕ.
ಬರೇ ಏನ್ ಹೋಳಿಗೆ ಹೋಳಿಗೆ ಅಂತ ಗಂಟು ಬೀಳ್ತೀರನ, ನಮ್ ಬಾಯಿಗೂ ಗಂಟು ಬಿದ್ದತಿ, ನಿಮ್ದು ಅದ ಹಣೆ ಬರ ನನಗಂತೂ.
ಏ ಏನದಿಯಾ ನೀನು? ಏ ಮಂಗ್ಯನ ಮಸಡಿ ಯಾಕೆ?
ಹಾ
ಏ ನಿಮಗಲ್ಲ ಅಲ್ರಿ ಬೀಗ್ರ, ಏ ನೀವು ತಪ್ಪು ತಿಳ್ಕೊಬೇಡ್ರಿ ಬೀಗ್ರ, ನಿಮಗೇನ್ರ ಹಂಗ ಏ ಪಾ ಅಂತ ಮಾತಾಡ್ತೇನೇನ್ರಿ ನಾನು?
ಯಾರದ
ಏ ಅಲ್ಲ, ಅದು ಬ್ಯಾರೆ ಐತಿ. ನಿನಗೇನ್ ಬೇಕು ಹೇಳು ಅಮ್ಮಾರ, ಎಷ್ಟು ತಲೆ ತಿಂತಿದ್ದೀನಿ ನೀನು ಅಂತೀನಿ ನಾನು. ಹೇಳ್ ಬರ್ತಾವ ಒಮ್ಮೆ, ಬಡ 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 ಬಡ.
ಒಂದ್ 2 ಕೆಜಿ ತುಪ್ಪದ ಡಬ್ಬಿ ತಗೊಂಬ ಅಂತ ಹೇಳ್ಬಿಡ್ರಿ, ಅದು ಚಲೋ ಆಗ್ತದ.
ಮತ್ ಗುಲಾಬ್ ಜಾಮೂನ್ ಅಂದ್ರೆ ನಿಮ್ಮ ಅಣ್ಣರಿಗೆ ಪ್ರೀತಿ.
ಹಾ ಹೌದೌದೌದು, ಒಂದ್ 4 ಪ್ಯಾಕೆಟ್ ತಗೊಂಬ ಅಂತ ಹೇಳ್ರಿ ಗುಲಾಬ್ ಜಾಮೂನು, ಒಂದ್ 4 ಕೆಜಿ ಸಕ್ರೆ, 2 ಕೆಜಿ ಗುಲಾಬ್ ಜಾಮೂನ್ ಯಾಕೆ ಬರ್ತೈತೆ, ಇನ್ನು ಉಳ್ಕೆದ್ ಬರ್ತೈತೆ, ದೌಡ್ ತಗೊಂಬ್ರಿ ಬರ ಚಲೋ.
ಆಯ್ತು, ಹಾ ಹಾ, ಮತ್ತೆ ಹಾಲು ಮೊಸರು ಎಲ್ಲ ಬೇಕು ಹೌದಿಲ್ಲ?
ಮತ್ತ ಇದೇನು ಸುರ್ಕುರ್ಮ ಮಾಡ್ಬಿಡು ಒಂದಿಟ್ಟು.
ಆಯ್ತು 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 ಆಯ್ತು.
ದೌಡ್ ತಗೊಂಬರ್ರಿ, ದೌಡ್ ಹೋರ್.
ಹಾ ಆದ್ರಿ ಬೀಗ್ರ, ನಿಮ್ ತಂಗಿ ಹೇಳಿದ್ದು ಕೇಳಿದ್ರಿಲ್ಲ?
ಹಾ, ಇಲ್ಲ ಹೇಳ್ರಿ ಬೇಕ್ರ, ಇಲ್ರಿ, ನಾ ಏನು ಮನೆಗೆ ಬರಂಗಿಲ್ಲ ತೋರಿ, ಬರಂಗಿಲ್ಲ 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 ರೀ.
ಆ ಬರಂಗಿಲ್ರಿ? ಹಾ ಆಯ್ತು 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 ಆಯ್ತು, ಇನ್ನೊಂದ್ಸಲ ಬರ್ರಿ, ಯಾರು ಬೇಡ ಅಂತಾರ.
ಹೋಲ್ರಪ್ಪ ಯಪ್ಪ, ಈ ನಮ್ಮೂರು ಶಂತಿ ತೊಗೊಂಡು ನಿಮ್ಮ ಮನೆಗೆ ಬಂದು ಊಟ ಮಾಡೋದ್ರಾಗ ಏನೈತಿ? ಇಲ್ಲೇ ಖಾನಾವಳಾಗ ಒಂದು 80 ರೂಪಾಯಿ ಕೊಟ್ಟನಿ ಅಂದ್ರೆ ಊಟ ಸಿಗ್ತೈತಿ, ಊಟ ಮಾಡಿ ಊರಿಗೆ ಹೋಗ್ಕಿನ.
ಹಾ ಆಯ್ತು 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 ಆಯ್ತು, ಇನ್ನೊಂದ್ಸಲ ಬರ್ರಿ, ಯಾರು ಬೇಡ ಅಂತಾರ. ಆದ್ರ ಬೀಗ್ರ ಬರೋ ಮುಂದೆ ಫೋನ್ ಮಾಡಿ ಬರ್ರಿ.
ಹಾ, ಅಲ್ಲ, ನೀವು ಊರಿಗೆ ಬರ್ಬೇಕಾದ್ರ ನನಗೂ ಫೋನ್ ಮಾಡ್ರಿ. ನಿಮ್ಮ ತಂಗಿ ಕಡೆಯಿಂದ ಏನೇನು ಬೇಕಂತ ಲಿಸ್ಟ್ ಮಾಡಿಸ್ತೀನಿ ರೀ. ಒಂದು ಎರಡು ಲಾರಿ ಸಾಮಾನು ತುಂಬಿಕೊಂಡ ನಮ್ಮ ಮನೆಗೆ ಬರಾಕಂತ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಏನ?
ಏನಂತ್ರಿ?
ನಿಮ್ಮ ಅಣ್ಣರು ಈಗ ಬರಕ್ ಒಲ್ಲೆ ಅಂತ ಅಂದಾರ.
ಅಯ್ಯ, ಯಾಕಂತ?
ಏನೋ ಗೊತ್ತಿಲ್ಲ.
ಅಂದ್ರ ಇಷ್ಟೆಲ್ಲ ತಗೊಂಬ ಅಂತ ನಮ್ಮ ಅಣ್ಣಗ ನೀವ್ ಹೇಳಿದ್ರೇನ?
ಮತ್ತೆ ಯಾರಿಗೆ ಹೇಳ್ಬೇಕು?
ಅಯ್ಯ ನನ್ನ ಕರ್ಮ, ನಮ್ಮ ಮಗ ಹೊರಗೆ ಹೋಗ್ಯಾನ, ಅವನಿಗೆ ಹೇಳಿರಿ ಅಂತ ತಿಳ್ಕೊಂಡೆ ನಾನು.
ನನ್ನ ಮಗಗೆ ಹೇಳ್ತೀನಿ ಅಂತ ತಿಳ್ಕೊಂಡಿ ಏನ್ ನೀನು?
ಹ್ಞೂ ಮತ್ತ?
ಆ.
ನಿಮ್ಮ.
ಅಯ್ಯೋ ಹಣೆ ಬರ್ನ. ಅಲ್ಲ, ಒಂದು ಊಟ ಮಾಡಿ ಊರಿಗೆ ಹೋದ್ರತಂತ ನಾ ಅಂತೀನಿ. ಇವ ಬೀಗ ಒಂದು ವಾರದ ಶಂತಿನ ಹೇಳಕತ್ತೇನ. ಬರ್ಲಿ ಇನ್ ಮ್ಯಾಗ ಮನೆಗೆ ನಾನು ಒಂದು ಲಾರಿ ಲೋಡ್ ತೊಗೊಂಡು ಸಾಮಾನು ತೊಗೊಂಡ್ ಬರ್ಬೇಕವ ಹಂಗೆ ಹೇಳ್ತೀನಿ. ಹಾ, ಧನ್ಯವಾದಗಳು ದೇವರುಗಳೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ.